ತುಂಬಾ ತುಂಬಾ ರಶ್ ಇದೆ. ಸೀರಿಯಸ್ಲಿ ವಯಸ್ಸಾದವರು, ಚಿಕ್ಕ ಮಕ್ಕಳು ಬಂದ್ರು ಅಂದ್ರೆ ದೇವಸ್ಥಾನದಲ್ಲಿ ದೇವ್ರ ದರ್ಶನ ಮಾಡೋದ್ರಿಂದ ಭಯಂಕರ ಕಷ್ಟ ಇದೆ. ಯಾಕಂದ್ರೆ ಪ್ರಸಾದ ಇದೆ ಅಂತ ಕುಡ್ಕಾಡಿದ್ವಿ, ಇಲ್ಲಿ ಪ್ರಸಾದ ಕೂಡ ಸಿಗಲಿಲ್ಲ. ಇಲ್ಲಿ ಹತ್ತು ರೂಪಾಯಿ ಕೊಟ್ಟರೆ ಎಷ್ಟು ಪುಳಿಯೋಗರೆ ಕೊಡ್ತಾರೆ, ಅದಕ್ಕೆ ಕೂಡ ದುಡ್ಡು. ನಾವಿಲ್ಲಿಗೆ ನಮ್ಮ ಕರ್ನಾಟಕದಲ್ಲಿ ಯಾವುದೇ ದೇವಸ್ಥಾನ ಆಗಿದ್ದು ಅಂದ್ರೂ ಕೂಡ ನಮಗೆ ಅಟ್ಲೀಸ್ಟ್ ಪ್ರಸಾದನಾದ್ರೂ ಸಿಗೋದು. ಸಮುದ್ರದ ಶಾಂತತೆ ಎಲ್ಲದನ್ನು ಕೂಡ ನಾವು ಎಕ್ಸ್ಪ್ಲೋರ್ ಮಾಡೋಣ. ಕ್ರೇಜಿ ಬ್ರೋ. ನಡೀತಾ ಇದೀವಿ ನಡೀತಾ ಇದೀವಿ ನಡೀತಾನೆ ಇದೀವಿ ನಡೀತಾನೆ ಇದೀವಿ ನಡೀತಾನೆ ಇದೀವಿ. ಈ ಗ್ಲೋಬ್ ಮಾತ್ರ ಸಿಗ್ತಾನೆ ಇಲ್ಲ ನಮಗೆ. ಹೆಂಗ ಅನಿಸ್ತಾ ಇದೆ ಅಂದ್ರೆ ಅಲ್ಲಿ ಯಾರು ಕಂಡ್ರೆ ಯಾಕೋ ನಾಗರಬಾವಿ ಇದೇನೋ ಅಂತ ನಮ್ಮ ರಂಗಣ್ಣ ಸರ್ ಹೇಳ್ದಂಗೆ
ಯಾಕೋ ನಾಗರಬಾವಿ ಇದೇನಕ್ಕೋ.
ಏ ಮೂದೇವಿ, ಎದುರುಗಡೆ ಕಾಣಿಸ್ತಾ ಇಲ್ಲ.
ಯಾಕೋ.
Was wrong. Powerful people make places powerful.
Hi hello ಎಲ್ಲರಿಗೂ ನಾನು ನಮಸ್ಕಾರ. ನಾನು ನಿಮ್ಮ Chethana C A. ನಾನು
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಇವತ್ತು ಬಂದಿರತಕ್ಕಂಥ ಪ್ಲೇಸ್ ಬಂದ್ಬಿಟ್ಟು ತಮಿಳ್ನಾಡಲ್ಲಿರ್ತಕ್ಕಂಥ ತಿರುವನಂತಪುರದಾಗಿರ್ತಕ್ಕಂಥ ಅರುಣಾಚಲಂ ಬೆಟ್ಟದ ಅಡಿಯಲ್ಲಿರ್ತಕ್ಕಂಥ ಅರುಣಾಚಲೇಶ್ವರ ದೇವಸ್ಥಾನ. ಹತ್ತು ಗಂಟೆಗೆ ಲೈನಲ್ಲಿ ನಿಂತಿದ್ದು, ಈಗ ಆಲ್ಮೋಸ್ಟ್ ಹನ್ನೆರಡು ಗಂಟೆ ಆಗಿದೆ. ನಾವು ಎರಡೂವರೆಯಿಂದ ಲೈನಲ್ಲಿ ನಿಂತಿದ್ದೀವಿ. ನನಗೆ ಅನಿಸ್ತಂಗೆ ನಾವು ಇನ್ನೂ ಬರೋಬ್ಬರಿ ಇನ್ನೂ ಭಯಂಕರ ದೂರ ಒಳಗಡೆ ಹೋಗಬೇಕಾಗಿದೆ ದೇವ್ರ ದರ್ಶನ ಮಾಡೋಕ್ಕೆ. ಇನ್ನೂ I think ಒಂದು ಗಂಟೆ ಒಂದೂವರೆ ಗಂಟೆ ಆಗ್ಬೋದು. I think weekends ಆಗಿರೋದ್ರಿಂದ ತುಂಬ ರಶ್ ಇದೆ. ಬೇರೆ ಟೈಮಲ್ಲಿ ಹೆಂಗೆ ರಶ್ ಇರುತ್ತೆ ಏನೋ ಗೊತ್ತಿಲ್ಲ. ನಾನು ಫಸ್ಟ್ ಟೈಮ್ ಬಂದಿರೋದ್ರಿಂದ ನನಗೆ ಈ ಥರ ಫೀಲ್ ಆಗ್ತಾ ಇದೆ. ನೋಡೋಣ, ಒಳಗಡೆ ದೇವ್ರ ದರ್ಶನ ಮಾಡಿದ್ಮೇಲೆ ನಮಗೆ ಏನು ರಶ್ ರಶಲ್ಲಿ ಈ ಮೂರು ಅವರ್ ನಿಂತಿದ್ವೋ ಅದು ಎಲ್ಲವೂ ಕೂಡ ದೇವ್ರ ದರ್ಶನ ಆದ್ಮೇಲೆ ಪರಿಹಾರ ಆಗುತ್ತೆ. ನಮ್ದೇನ್ ಪುಣ್ಯ ಏನೋ ಗೊತ್ತಿಲ್ಲ, ಒಂದ್ ಗಂಟೆಗೆ ದೇವಸ್ಥಾನ ಕ್ಲೋಸ್ ಅಂದ್ರು. ಕರೆಕ್ಟ್ ದೇವ್ರ ದರ್ಶನ ನಮಗೆ ಹನ್ನೆರಡು ಐವತ್ನಾಲ್ಕು ದೇವ್ರ ದರ್ಶನ ಆಗಿದೆ. ಆ ದೇವರೇ ಏನೋ ಅಂತ ಗೊತ್ತಿಲ್ಲ, ಒಂದ್ ಗಂಟೆ ಕ್ಲೋಸ್ ಅಂದ್ರೆ ಮತ್ತೆ ದೇವಸ್ಥಾನ ಮೂರ್ ಗಂಟೆಗೆ ಓಪನ್ ಆಗುತ್ತಂತೆ. ಕರೆಕ್ಟ್ ಹನ್ನೆರಡು ಐವತ್ನಾಲ್ಕು ನಮ್ ದೊರೆಗೆ ದೇವ್ರ ದರ್ಶನ ಆಗಿದೆ ನೋಡಿ. ಕರೆಕ್ಟ್ ಆಗಿ ಲಕ್ಕು ಎಲ್ಲ ದೇವ್ರದ ಇಚ್ಛೆ. ಕರೆಕ್ಟ್ ಹನ್ನೆರಡು ಐವತ್ನಾಲ್ಕು ದರ್ಶನ ಆಗಿದೆ. ಒಂದ್ ಗಂಟೆ ಒಳಗಡೆ ದೇವ್ರ ದರ್ಶನ ಮಾಡ್ಕೊಂಡು ಹೊರಗಡೆ ಹೋಗ್ತಾ ಇದೀವಿ. ಭಯಂಕರ ರಶ್ ಇತ್ತು ಇವತ್ತು. ವೀಕೆಂಡ್ಸ್ ಆಗಿದೆ, ತುಂಬಾ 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 ರಶ್ ಇದೆ. ಸೀರಿಯಸ್ಲಿ ವಯಸ್ಸಾದವರು, ಚಿಕ್ಕ ಮಕ್ಕಳು ಬಂದ್ರು ಅಂದ್ರೆ ದೇವಸ್ಥಾನದಲ್ಲಿ ದೇವ್ರ ದರ್ಶನ ಮಾಡೋದ್ರಿಂದ ಭಯಂಕರ ಕಷ್ಟ ಇದೆ. ಯಾಕಂದ್ರೆ ಕೊನೆಗೂ ದೇವ್ರ ದರ್ಶನ ಮಾಡ್ಕೊಂಡು ಹೊರಗೆ ಬಂದ್ವಿ. ಪ್ರಸಾದ ಇದೆ ಅಂತ ಕುಡ್ಕಾಡಿದ್ವಿ, ಇಲ್ಲಿ ಪ್ರಸಾದ ಕೂಡ ಸಿಗಲಿಲ್ಲ. ಇಲ್ಲಿ ಹತ್ತು ರೂಪಾಯಿ ಕೊಟ್ಟರೆ ಎಷ್ಟು ಪುಳಿಯೋಗರೆ ಕೊಡ್ತಾರೆ, ಅದಕ್ಕೆ ಕೂಡ ದುಡ್ಡು. ನಾವಿಲ್ಲಿಗೆ ನಮ್ಮ ಕರ್ನಾಟಕದಲ್ಲಿ ಯಾವುದೇ ದೇವಸ್ಥಾನ ಆಗಿದ್ದು ಅಂದ್ರೂ ಕೂಡ ನಮಗೆ ಅಟ್ಲೀಸ್ಟ್ ಪ್ರಸಾದನಾದ್ರೂ ಸಿಗೋದು. ನಮಗೆ ಎಕ್ಸ್ಪೆಕ್ಟೇಷನ್ ಅನ್ಕೊಂಡಿದ್ವಿ ಇಲ್ಲಿ ಅಟ್ಲೀಸ್ಟ್ ಪ್ರಸಾದನಾದ್ರು ಸಿಗುತ್ತೆ ನಮಗೆ ದೇವ್ರ ದರ್ಶನ ಆದ್ಮೇಲೆ ಅಂತ. ಈಗ ಮತ್ತೆ ಊಟಕ್ಕೆ ನಾವು ಹುಡ್ಕೊಂಡು ಹೋಗ್ಬೇಕು.
ಬನ್ನಿ ನೋಡೋಣ. ಹೌದಾ?
ಹೋಗ್ಲಿಕ್ಕೆ ಕುಂಕುಮ ಅಲ್ಲ, ಅವ್ರು ಸ್ಪಿರಿಚುಯಾಲಿಟಿ ಇಲ್ಲಿ ಬಂದಿರ್ತಾರೆ.
ಹ್ಮ್
ಏನಕ್ಕೆ ಬಂದಾರೆ ಹೇಳಿ ಪುನಃ?
ನಾವು ಅರುಣಾಚಲಂ ದೇವಸ್ಥಾನ ಮುಗಿಸ್ಕೊಂಡು ಡೈರೆಕ್ಟ್ ಪಾಂಡಿಚೇರಿ ಬಂದ್ವಿ. ಆ ಈ ಪಾಂಡಿಚೇರಿಲಿ ಫಸ್ಟ್ ನಾವು ವಿಸಿಟ್ ಮಾಡ್ತಾ ಇರೋದೇನೆ ಅರುವಲೈ ಅರುವಲೈ ಬೀಚ್ ಅಂತ. ನಾವು ಈ ಅರುವಲೈ ಬೀಚ್ ನೋಡ್ಕೊಂಡು ಮತ್ತೆ ಇನ್ ಯಾವ್ಯಾವ ಪ್ಲೇಸಸ್ ನ ನೋಡ್ತೇವೆ, ಮತ್ತೆ ನಾವು ಇವತ್ತು ಇಲ್ಲಿ ಸ್ಟೇ ಆಗ್ತೇವೆ. ಇದನ್ನೆಲ್ಲ ನಿಮಗೆ ಪ್ರತಿಯೊಂದು ವಿಷಯನ ನಿಮಗೆ ಗೊತ್ತಾಗಬೇಕು ಅಂತಂದ್ರೆ ಕೊನೆ ತನಕ ವಿಡಿಯೋನ ಎಲ್ಲೂ ಮಿಸ್ ಮಾಡದೆ ನೋಡಿ. ಬನ್ನಿ, ನಾವೀಗ ಈ ಬರ್ತಿರ್ತ ಬಂದಿರತಕ್ಕಂಥ ಅರವಲೈ ಬೀಚ್ ಹೆಂಗಿದೆ ಮತ್ತೆ ಈ ಸಮುದ್ರದ ಶಾಂತತೆ ಎಲ್ಲದನ್ನು ಕೂಡ ನಾವು ಎಕ್ಸ್ಪ್ಲೋರ್ ಮಾಡೋಣ. ತೆಗಿಲ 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 ತೆಗೆ ತೆಗೆ ಮೊಬೈಲ್ ಬೇಗ ತೆಗಿ ಹೇಳ್ತೀನಿ. ವರ್ಷ ವರ್ಷ ಹಂಗೆ
ತೆಗೀದನ ಫುಲ್ಲು
ತೆಗಿ ತೆಗಿ
ಇಲ್ಲಿ ತಕೊ ಬತ್ತೈತೆ, ಅಲ್ಲಿ ಇಟ್ಟು
ನಿಲ್ಸು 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 ನಿಲ್ಸು. ಬ್ಯಾಕ್ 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 ಬಾ. ಹಾ, ಪ್ಲೇ ಪ್ಲೇ.
ಸಮುದ್ರದ ಶಾಂತತೆ ಎಲ್ಲದನ್ನು ಕೂಡ ನಾವು ಎಕ್ಸ್ಪ್ಲೋರ್ ಮಾಡೋಣ. ನಾವು ಅರುಣಾಚಲಂ ದೇವಸ್ಥಾನ ಮುಗಿಸ್ಕೊಂಡು ಪಾಂಡಿಚೇರಿಗೆ ಬಂದ್ವಿ. ಆ ಪಾಂಡಿಚೇರಿಲಿ ನಾವು ಉಳ್ಕೊಳಕ್ಕೆ ಡಾರ್ಮೆಟ್ರಿ ಸಿಕ್ತು ಕಮ್ಯುನಿಟಿಗೆ. I think ಇದು ಹೆಂಗಿದೆ ಅಂತಂದ್ರೆ ನಾನು ನಿಮಗೆ ತೋರಿಸ್ತೇನೆ ನೋಡಿ ಬ್ಯಾಕ್ ಕ್ಯಾಮ್ರಾದಲ್ಲಿ. ಇಲ್ಲಿ ಕೆಳಗಡೆ ಒಂದು, ಮೇಲ್ಗಡೆ ಒಂದು, ಅದೇ ತರ ಈ ಕಡೆ ಒಂದು, ಈ ಕಡೆ ಒಂದು, ಒಂದ್ರ ಮೇಲೆ ಒಂದು ಬೆಡ್ ತರ ಕೊಟ್ಟಿದ್ದಾರೆ. ನಾವು ನಾಲ್ಕು ಜನ, ನಾವು ಐದು ಜನ ಇದ್ವಿ, ಇವ್ರು ನಾಲ್ಕು ಬೆಡ್ ಕೊಟ್ಟಿದ್ರು, ಒಂದು ಎಕ್ಸ್ಟ್ರಾ ಬೆಡ್ ಕೆಳಗಡೆ ಹಾಕೊಟ್ರು. ನಾವು ಪೇ ಮಾಡಿದ್ದು ಇದಕ್ಕೆ ಬಂದ್ಬಿಟ್ಟು ಎಷ್ಟು ಪೇ ಮಾಡಿದ್ವಿ, ಎರಡ್ ಸಾವಿರದ ನಾನೂರು ರೂಪಾಯಿ ಪೇ ಮಾಡಿದ್ವಿ ಟೋಟಲ್ ಇದೊಂದು ರೂಮ್ಗೆ. ಟ್ವೆಂಟಿ ಫೋರ್ ಹಾರ್ಸು. ಬಟ್ ನೀರು ವಾಟರ್ ಫೆಸಿಲಿಟಿ ಎ ಸಿ ಇದೆ, ಅಲ್ಲಿ ಎ ಸಿ ಇದೆ, ಎ ಸಿ ನೋಡ್ಬೋದು ನೀವು. ಬಟ್ ಇದು ನನಗೆ ವರ್ತ್ ಅನ್ನಿಸ್ತು. ಏನಕ್ಕಪ್ಪ ಅಂತಂದ್ರೆ ನಾವು ಇಲ್ಲಿ ಬೇರೆ ರೂಮ್ಸ್ಗಳೆಲ್ಲ ಕೇಳ್ಕೊಂಡ್ವಿ, ಎಲ್ಲ ಮೂರ್ ಸಾವಿರ ರೂಪಾಯಿ ಮೇಲೆ ಇತ್ತು. ನಮಗೆ ನಮಗೆ ಬೇಕಾಗಿರುತ್ತೆ, ನಾವು ಬೇರೆ ಬ್ಯಾಚುಲರ್ಸ್ ನಾವು ಹುಡುಗರು ಇರೋದ್ರಿಂದ ನಮಗೆ ಜಸ್ಟ್ ರೆಸ್ಟ್ ಮಾಡಬೇಕಿತ್ತು, ನಮ್ಮ ಲಗೇಜ್ ಇಡಬೇಕಿತ್ತು, ಮತ್ತೆ ನಾವು ಹಂಗೆ ಮತ್ತೆ ಬೀಚ್ಗೆಲ್ಲ ನೋಡ್ಕೊಂಡ್ ಬರೋಕ್ಕೆಲ್ಲ ಹೋಗ್ತೀವಲ್ವಾ. ನಮಗೆ ಇದು ಬೇಕು, ನಿಮಗೆ ಇದು ವರ್ತ್ ಅನ್ನಿಸ್ತು. ಎರಡು ಸಾವಿರದ ನಾನ್ನೂರು ರೂಪಾಯಿ ನಮಗೆ ಲಾಸ್ ಅನ್ನಿಸ್ಲಿಲ್ಲ. ಎರಡು ಸಾವಿರದ ನಾನ್ನೂರು ರೂಪಾಯಿ ಕೊಡ್ಕೊಂಡು ನಾವು ಇದರಲ್ಲೇ ರಾತ್ರಿ ಸ್ಟೇ ಆಗಿದ್ವಿ. ಈಗ ಮತ್ತೆ ಬೆಳಿಗ್ಗೆ ಬೀಚ್ ನೋಡ್ಕೊಂಬರೋಣ ಅಂತ ಹೋಗ್ತಿದ್ವಿ. ಬನ್ನಿ, ಇಲ್ಲಿ ಯಾವ್ಯಾವ ಥರ ಎಕ್ಸ್ ಪ್ಲೇಸಸ್ ಇದಾವೆ ಪಾಂಡಿಚೇರಿಲಿ ಎಕ್ಸ್ಪ್ಲೋರ್ ಮಾಡೋಣ.
ನಾವಲ್ಲಿ ಪಾಂಡವಲೆ ಬೀಚ್ ನೋಡ್ಕೊಂಡು ಆರೋವಲೆ ವಿಸಿಟರ್ ಸೆಂಟರ್ ಬಂದಿದ್ವಿ. ಇಲ್ಲೊಂದು ಶಾಪ್ ಅಲ್ಲಿ ಕೂಲಿಂಗ್ ಗ್ಲಾಸ್ ತಗೊಳೋಣ ಅಂತ ಬಂದ್ವಿ. ಇಲ್ಲಿ ಕೆಲವೊಂದು ವಸ್ತುಗಳು ನಮಗೆ ತುಂಬಾ ಇಷ್ಟ ಆಯ್ತು. ಅದರಲ್ಲಿ ಏನೇನಂತ ಒಂದು ತೋರಿಸಿ ನೋಡಿ. ಇಲ್ಲೊಂದು ರೆಕಾರ್ಡರ್ ಇದೆ, ಜಸ್ಟ್ ಒನ್ ಫಿಫ್ಟಿ ರುಪೀಸ್. ನಾವು ಈ ವಾಯ್ಸ್ ನ ರೆಕಾರ್ಡ್ ಮಾಡ್ಕೊಂಡು ಮತ್ತೆ ಪ್ಲೇ ಆಗುತ್ತೆ ನೋಡಿ, ಅದು ಯಾವ ತರ ಪ್ಲೇ ಆಗುತ್ತೆ ಅಂತ. ಅದೇ ತರ ಬೇರೆ ಬೇರೆ ತರದ ಇಂಟ್ರೆಸ್ಟಿಂಗ್ ಇಲ್ಲಿ ವಸ್ತುಗಳಿದಾವೆ. ಹೊಸ ಹೊಸ ತರದ ನಮ್ಮ ಚೈಲ್ಡ್ಹುಡ್ ಲೈಫಲ್ಲಿ ನಾವು ಆಟ ಆಡಿರ್ತಕ್ಕಂಥ ಎಷ್ಟೋ ಇಷ್ಟು ಇದು ವಸ್ತುಗಳು ಇದಾವೆ. ಬನ್ನಿ, ಯಾವ ಇದೆ ಅಂತ ತೋರಿಸ್ತೇನೆ, ನೋಡೋಣ. ಇಟ್ಕೊಳ್ಳಿ,
ಹಾಯ್ ಚೇತನ್ ಬ್ರೋ, ಹೇಗಿದ್ದೀರಾ? ನಾವು ಇಲ್ಲಿ ಆರೋಹಳ್ಳಿಗೆ ಬಂದೀವಿ. ಕಿರಣ್ ಬ್ರೋ ನಮ್ಮನ್ನ ಕರ್ಕೊಂಬಂದವ್ರೆ, ನೋಡೋಣ ಹೆಂಗಿದೆ ಅಂತ.
ಪ್ಲೇ ಮಾಡಿ ಬ್ರೋ. ಕ್ರೇಜಿ ಬ್ರೋ. ಅಕ್ಕ, ವಿಡಿಯೋ ಮಾಡ್ಬೋದಲ್ಲ? ಆ ಈ ಮಂತ್ರಿ ಮಂದಿರ್ನ ಸಿಟಿಯ ಸೆಂಟರ್ ಆಫ್ ಅಲ್ಲಿ ಇದೆಯಂತೆ. ಇದನ್ನ ಏನಂತ ಕರೀತಾರೆ ಅಂತ ಅಂದ್ರೆ ಸೋಲ್ ಆಫ್ the city ಅಂತ ಕರೀತಾರಂತೆ. ಅದಲ್ಲದೆ ಇದನ್ನ ಮಂತ್ರಿ ಮಂದಿರ ಅಂತ ಹೆಸರಿರೋದಕ್ಕೆ ನೀವೇನ್ ಅನ್ಕೊಂತೀರಾ? ಯಾವ್ದೋ ದೇವ್ರದ್ದು ಗುಡಿ ಇರ್ಬೋದು ಅನ್ಕೊಂತೀರಾ. ಇದನ್ನ ಯಾವುದೇ ತರಹದ ರಿಲಿಜಿಯನ್ ಅಂದ್ರೆ ನಾನು ಹಿಂದೂ ದೇವರು, ನಾನು ಮುಸ್ಲಿಂ ದೇವರು, ನಾನು ಕ್ರಿಶ್ಚಿಯನ್ ದೇವರು ಇದೆಯಲ್ಲ, ಆ ತರ ಯಾವುದೇ ದೇವ್ರನ್ನ ಆರಾಧನೆ ಮಾಡೋದಕ್ಕಿಲ್ಲ. ಇದೇನಕ್ಕೆ ಅಂತಂದ್ರೆ ಸಿಟಿಲಿ ಜನಗಳಲ್ಲಿ ಯೂನಿಟಿ ಅಂದ್ರೆ ಯೂನಿಟಿ ಮೇಂಟೈನ್ ಮಾಡೋಕ್ಕೋಸ್ಕರ ಈ ಮಂತ್ರಿ ಮಂದಿರ್ನ ಸ್ಥಾಪನೆ ಮಾಡಿದ್ರಂತೆ. ಇದು ಮುಖ್ಯವಾಗಿ ಫೇಮಸ್ ಆಗಿರೋದು ಏನಕ್ಕೆ ಕಾರಣ ಅಂತಂದ್ರೆ ಇದು ಸ್ಟ್ರಕ್ಚರ್, ಇದು ಗ್ಲೋಬ್ ರೀತಿಯಾಗಿ ಇರೋದ್ರಿಂದ ಎಲ್ಲಾ ಜನರನ್ನ ಆಕರ್ಷಣೆ ಮಾಡ್ತಾ ಇದೆ. ಅದಲ್ಲದೆ ಇದು ಪಾಂಡಿಚೇರಿ ಬಂದಿರತಕ್ಕಂಥ ವಿಸಿಟರ್ಸ್ ಗಳಿಗೆ ಸೆಂಟರ್ ಆಫ್ the city ಆಗಿರೋದ್ರಿಂದ ಇದೇನಕ್ಕೆ ಅಂತಂದ್ರೆ ಮೇನ್ ಉದ್ದೇಶ ಎಲ್ಲ ಮಂತ್ರಿ ಮಂದಿರಿಗೆ ಬರ್ತಾ ಇರೋದ್ ಕಾರಣ ಇದೇ ಉದ್ದೇಶಕ್ಕೋಸ್ಕರ ನಡೀತಾ ಇದೀವಿ, ನಡೀತಾ ಇದೀವಿ, ನಡೀತಾ ಇದೀವಿ, ನಡೀತಾನೆ ಇದೀವಿ, ನಡೀತಾನೆ ಇದೀವಿ, ನಡೀತಾನೆ ಇದೀವಿ. ಈ ಗ್ಲೋಬ್ ಮಾತ್ರ ಸಿಗ್ತಾನೆ ಇಲ್ಲ ನಮಗೆ. ಹೆಂಗ ಅನಿಸ್ತಾ ಇದೆ ಅಂದ್ರೆ ಯಾರು ಕಂಡ್ರೆ ಯಾಕೋ ನಾಗರಬಾವ್ ಇದೇನಕ್ಕೋ ಅಂತ ನಮ್ಮ ರಂಗಣ್ಣ ಸರ್ ಹೇಳ್ದಂಗೆ
ಯಾಕೋ ನಾಗರಬಾವಿ ಇದೇನಕ್ಕೋ?
ಏ ಮೂದೇವಿ, ಎದುರುಗಡೆ ಕಾಣಿಸ್ತಾ ಇಲ್ಲ.
ಯಾಕೋ ಈ ಬ್ಯಾಟ್ರಿ ಬ್ಯಾಟ್ರಿ ಮಂದಿರ್ ಇದೇನಕ್ಕೋ ಅನ್ನೋ ಕೇಳೋ ಪರಿಸ್ಥಿತಿ ಆಗ್ತಾ ಇದೆ ನಮಗೆ ಸೀರಿಯಸ್ಲಿ. ಈಗ ಹಂಗೆ ಏನೋ ಸ್ವಲ್ಪ ಹೊತ್ತು ನೋಡಿ ಹೋಗ್ಬಿಡ್ತೀವಿ, ಏನೋ ಯಾಕೋ ಈ ಮ್ಯಾಟ್ರಿ ಮಂದಿರ್ ಇದೇನಕ್ಕೋ ಅಂತ.
ಇದರ ಈ ಅರವಲೆ ಮ್ಯಾಟ್ರಿ ಮಂದಿರ ಬಂದ್ಬಿಟ್ಟು ಅಲ್ಲಿದೆ, ನಾವು ಇಲ್ಲಿದ್ದೀವಿ. ನಾವು ನಮ್ಮ ಬೈಕ್ ನ ಹೊರಗಡೆ ಅಂದ್ರೆ two kilometres outside from this ಈ ಪ್ಲೇಸ್ ಇಂದ ಟೂ ಕಿಲೋಮೀಟರ್ಸ್ ಹೊರಗಡೆ ಬೈಕ್ ನಿಲ್ಸಿ ಅಲ್ಲಿಂದ ನಡ್ಕೊಂಡು ಬಂದಿದ್ದೀವಿ. ನಾವೇನ್ ಅನ್ಕೊಂಡಿದ್ವಿ ಅಂತಂದ್ರೆ ಈ ಅರವಲೆ ಮ್ಯಾಟ್ರಿ ಮಂದಿರ ಹತ್ರ ಬಿಡ್ತಾರೆ, ನಾವು ಅದ್ರೊಳಗಡೆ ಹೋಗ್ಬೋದು ಅಂತ ಅನ್ಕೊಂಡಿದ್ವಿ. ನಾವ್ ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತು ನಮ್ಮನ್ನ ಹೊರಗಡೆ ಅಲ್ಲಿಂದ ಇಲ್ಲಿವರೆಗೂ ಟೂ ಹಂಡ್ರೆಡ್ ಮೀಟರ್ ಡಿಸ್ಟೆನ್ಸ್ ಇದೆ. ಟೂ ಹಂಡ್ರೆಡ್ ಮೀಟರ್ ದೂರದಿಂದ ನಾವು ನೋಡ್ಬೇಕಾಗುತ್ತೆ. ಇಲ್ಲೇನು ಮಧ್ಯದಲ್ಲಿ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ, ಏನ್ ಮಾಡ್ತಾ ಇದಾರೆ ಏನೋ ಗೊತ್ತಿಲ್ಲ. ನೀವು ಯಾರಾದ್ರೂ ನನ್ನ ವ್ಯೂವರ್ಸ್ ಮುಂಚೆ ಈ ಅರವಲೆ ಮ್ಯಾಟ್ರಿ ಮಂದಿರಿಗೆ ಬಂದಿದ್ರಿ, ನೀವೆಲ್ಲ ಅಲ್ಲಿ ಒಳಗಡೆ ಹೋಗಿದ್ರಿ, ಇವಾಗ ಏನಕ್ಕೆ ಪರ್ಮಿಷನ್ ಇಲ್ಲ, ಇವಾಗ ಏನಕ್ಕೆ ಒಳಗ್ ಬಿಡ್ತಾ ಇಲ್ಲ ಅನ್ನೋದು ಏನಾದ್ರೂ ವಿಷಯ ನಿಮಗೆ ಗೊತ್ತಿತ್ತು ಅಂತಂದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಅಥವಾ ಇದಕ್ಕೆ ಏನಾದ್ರು ಟಿಕೆಟ್ ಇದೆಯಾ ಇಲ್ಲ ನನಗೆ ಅದು ಕೂಡ ಗೊತ್ತಿಲ್ಲ. ನಾವೆಲ್ಲ ವಿಚಾರಿಸಿದ್ವಿ, ನಮಗೆ ಇದೇ ಟಿಕೆಟ್ ಕೊಟ್ಟಿದ್ದು ಜನರಲ್ ಪಾಸು. ಜನರಲ್ ಪಾಸ್ ಅಲ್ಲಿ ಬಂದು ಫ್ರೀ ಪಾಸ್. ನಾವು ಇಲ್ಲಿ ಬಂದಿದ್ವಿ, ಇಲ್ಲಿ ನೋಡ್ತಾ ಇದ್ವಿ, ನಮಗೆ ಟೂ ಹಂಡ್ರೆಡ್ ಮೀಟರ್ ದೂರ ಬರ್ತಾ ಇದೀವಿ. ಬಟ್ ನನಗೆ ಬಂದಿರೋದಕ್ಕೆ ಈ ಪ್ಲೇಸ್ ವರ್ತ್ ಅಂತ ಅನಿಸ್ತಾ ಇಲ್ಲ. ಯಾಕಂದ್ರೆ ಟೂ ಹಂಡ್ರೆಡ್ ಮೀಟರ್ ದೂರದಿಂದ ನೋಡಿದ್ರೆ ನಾವು ಮೊಬೈಲ್ ಫೋಟೋದಲ್ಲೇ ನೋಡ್ತೀವಿ, ಮೊಬೈಲ್ ಫೋಟೋದಲ್ಲೇ ಕೂಡ ಚಂದ ಬರುತ್ತೆ. ಬಟ್ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ಏನಕ್ಕೆ ಬಿಡ್ತಾ ಇಲ್ಲ ಅನ್ನೋದನ್ನ. ಬರ್ಬೇಕಾದ್ರೆ ನಡ್ಕೊಂಡ್ ಬಂದ್ವಿ, ರಿಟರ್ನ್ ಹೋಗ್ಬೇಕಾದ್ರೆ ನಮಗೆ ಗೊತ್ತಾಯ್ತು ಇಲ್ಲಿ ಫ್ರೀ ಆಗಿ ಬಸ್ಸು ಮತ್ತೆ ಟಮ್ ಟಮ್, ಅದೇ ಟಮ್ ಟಮ್ ಅಲ್ಲ ಟಮ್ ಟಮ್ ಅಲ್ಲ ಹಾ ಟಮ್ ಟಮ್ ಇದಾವಂತೆ. ಆ ಅಂದ್ರೆ ಒಳಗಡೆಯಿಂದ ಹೊರಗಡೆಯಿಂದ ಒಳಗ್ ಕರ್ಕೊಂಬರಕ್ಕೆ, ಒಳಗಡೆಯಿಂದ ಹೊರಗೆ ಕರ್ಕೊಂಬರಕ್ಕೆ ಫ್ರೀ ಅಂತ ಅಂದ್ರು. ನಮಗೇನು ಸಿಕ್ತಲ್ವಾ, ಆರಾಮಾಯ್ತು ಅಂತ ಒಳಗಡೆಯಿಂದ ಟಮ್ ಟಮ್ ಸಿಕ್ತು, ಟಮ್ ಟಮ್ ಹತ್ಕೊಂಡು ಹೋಗ್ತಾ ಇದೀವಿ ನೋಡಿ. ನಾವೆಲ್ಲ ಹೊರಗಡೆ ಹೋಗಿ ನಮ್ಮ ಬೈಕ್ ಪಾರ್ಕಿಂಗ್ ಹತ್ರ ಡೈರೆಕ್ಟ್ ಬಿಡ್ತಾರೆ, ಪಾರ್ಕಿಂಗ್ ತಗೊಂಡು ಬೈಕ್ ತಗೊಂಡು ನಾವು ಮೂವ್ ಆಗ್ತೇವೆ. ಒಳ್ಳೆ ಕೆಲಸ ಆಯ್ತು ನೋಡಿ ನಮಗೆ. ಬ್ಯಾಟ್ರಿ ಮಂದಿರ ನೋಡ್ಕೊಂಡು ಬಂದಿದ್ದೇನೆ ಪ್ಯಾರಡೈಸ್ ಬೀಚ್ಗೆ. ಇಲ್ಲಿ per person eighty nine rupees charge ಮಾಡ್ತಾ ಇದ್ದಾರೆ. ಬಟ್ ನಾವು ಏಯ್ಟಿ ನೈನ್ ರುಪೀಸ್ ಕೊಟ್ಟಿರೋದಕ್ಕೆ ವರ್ತು ಅನಿಸ್ತಾ ಇದೆ. ಏನಕ್ಕೆ ಅಂತಂದ್ರೆ ಇಲ್ಲಿ ಮಲ್ಟಿಪಲ್ ಇದು ಅಂದ್ರೆ ವ್ಯೂಸ್ ಇದಾವೆ. ಆ ಸಮುದ್ರನ ವ್ಯೂ ಮಾಡ್ಬೋದು, ಬೇಕಾದ್ರೆ ಸ್ಕೂಬಾ ಡ್ರೈವಿಂಗ್ ಮಾಡ್ಬೋದು ಅಥವಾ ಬೋಟಿಂಗ್ ಹೋಗ್ಬೋದು. ಬಟ್ ಅವಕ್ಕೆಲ್ಲ ಎಕ್ಸ್ಟ್ರಾ ಪೇ ಮಾಡಬೇಕು. ಬಟ್ ಒಳಗಡೆ ಬರೋದಕ್ಕೆ ಏಯ್ಟಿ ನೈನ್ ರುಪೀಸ್ ಚಾರ್ಜ್ ಇದೆ. ಬಟ್ ಏಯ್ಟಿ ನೈನ್ ರುಪೀಸ್ ಕೊಟ್ಟಿರೋದಕ್ಕೆ ನಮಗೆ ಒಳಗಡೆ ಬಂದಿರೋದಕ್ಕೆ ಲಾಸ್ ಲಾಸ್ಟ್ ಅಂತ ಅನಿಸ್ತಿಲ್ಲ. ಏನಕ್ಕಪ್ಪ ಅಂತಂದ್ರೆ ಇಲ್ಲಿ ವ್ಯೂ ಪಾಯಿಂಟ್ ಎಲ್ಲದೂ ಕೂಡ ಸಕ್ಕತ್ತಾಗಿದೆ ಮಾತ್ರ. ನಾವು ಕೊಟ್ಟರೆ ಏಯ್ಟಿ ನೈನ್ ರುಪೀಸ್ಗೆ ವರ್ತ್ ಇದೆ ಮಾತ್ರ. ಬನ್ನಿ ನಾವು ನೋಡೋಣ, ನಾವು ಕೊಟ್ಟರೆ ಏಯ್ಟಿ ನೈನ್ ರುಪೀಸ್ಗೆ ಏನೇನಿದೆ ಇಲ್ಲಿ, ಏನೇನ ನೋಡ್ಬೋದು ಅದೆಲ್ಲ ತೋರಿಸ್ತೇನೆ.
ಸಮುದ್ರ ಎಷ್ಟಾಳ ಇದೆ? ಏನು? ಆಳ ತಿಳಿದೇನೆ ಆಳೋದಕ್ ಸಾಧ್ಯ ಇಲ್ಲ. ಇಳಿದಾಳದೆ ಬಿಡೋಣ.
History was wrong. Powerful people make places powerful.
ನಮಗೆಲ್ಲ ಗೊತ್ತಾಗೋಯ್ತು.
ಎಲ್ಲ ಸಮುದ್ರ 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 ಅಂತಿರ್ತೀರಾ. ಸಮುದ್ರದಲ್ಲಿ ಆಟ ಆಡಕ್ಕೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಎಲ್ಲರೂ ಇಷ್ಟ ಅಂತಾರೆ. ಬಟ್ ಆದ್ರೆ ಸಮುದ್ರದಲ್ಲೇ ಅಲೆ ಬರ್ದಂಗಿದ್ರೆ, ಬರೀ ನೀರಿತ್ತು ಅಂತಂದ್ರೆ ಯಾರು ಇಷ್ಟಪಡಲ್ಲ ಆಟ ಆಡಕ್ಕೆ. ಅದೇ ಸಮುದ್ರದ ಅಲೆ ಏನಕ್ಕೆ ಉತ್ಪತ್ತಿ ಆಗುತ್ತೆ, ಆ ಸಮುದ್ರದಲ್ಲಿ ಏನಕ್ಕೆ ಬರುತ್ತೆ ಅಂತ ನನ್ನ ವ್ಯೂವರ್ಸ್ ಅಥವಾ ಯಾರಿಗಾದ್ರೂ ಗೊತ್ತಿತ್ತು ಅಂದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಮತ್ತೆ ನೀವು ನನ್ನ ಕ್ವಶನ್ ಕೇಳಿದಿರಾ, ಗುರು ನಿನಗೆ ಗೊತ್ತಾ ಗುರು ಕೇಳ್ತಾ ಇದೆಯಲ್ಲ ಕ್ವಶನ್ ಅಂತ. ನನಗೆ ಗೊತ್ತು, ಬಟ್ ನಾನು ಹೇಳಲ್ಲ. ನೀವು
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ನಾವು ನಮ್ಮ ಟ್ರಿಪ್ ನ ಕಡೆ ಅಂತ ಬಂದಿದ್ದೀವಿ. ನಾವು ಕಡೆ ಪ್ಲೇಸ್ ನ ನೋಡ್ತಾ ಇರೋದು ಫ್ರೆಂಚ್ ಕಾಲೋನಿ ಅಂತ, ಅಥವಾ ಇದನ್ನ ವೈಟ್ ಟೌನ್ ಅಂತ ಕೂಡ ಕರೀತಾರೆ. ಇದನ್ನ ಏನಕ್ಕೆ ಫ್ರೆಂಚ್ ಕಾಲೋನಿ ಅಂತ ಕರೀತಾರೆ ಅಂತಂದ್ರೆ, ಇದು ಇನ್ನೂರು ವರ್ಷಗಳ ಕಾಲ ಫ್ರೆಂಚ್ ಅಂತ ಆಡಳಿತ ಇತ್ತಂತೆ. ಅದಲ್ಲದೆ ಕೂಡ ಇಲ್ಲಿರ್ತಕ್ಕಂಥ ಪ್ರತಿಯೊಂದು ಬಿಲ್ಡಿಂಗ್ ಕೂಡ, ಈ ಕಾಲೋನಿ ಅಂದ್ರೆ ಸ್ಟ್ರೀಟ್ ಅಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಬಿಲ್ಡಿಂಗ್ ಕೂಡ ಫ್ರೆಂಚ್ ಅಂತ ಆರ್ಕಿಟೆಕ್ಚರ್ ಆಗಿ ಇದೆಯಂತೆ. ಬನ್ನಿ, ನಾನು ಈ ಫ್ರೆಂಚ್ ಕಾಲೋನಿಯಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಬಿಲ್ಡಿಂಗ್ ಆರ್ಕಿಟೆಕ್ಚರ್ ಯಾವ ತರ ಇದೆ, ಈ ಕಾಲೋನಿಯ ಫ್ರೆಂಚ್ ಕಾಲೋನಿ ಅಂತ ಕರೆಯೋದಕ್ಕೆ ಏನು ರೀಸನ್ ಮೇನ್ ಏನಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ, ಬನ್ನಿ ನೋಡೋಣ.
ಅಷ್ಟೇ.